ನಮಸ್ಕಾರ, ನಾನು ವಂಡರ್ಲಾಯಿಂದ ಬಂದಿದ್ದೀನಿ. ನನ್ನ ಹೆಸರು ರುದ್ರೇಶ್ ಅಂತ ಹೇಳ್ಬಿಟ್ಟು ನಾನು assistant vice president, park head ಆಗಿ ಕೆಲಸ ಮಾಡ್ತಾ ಇದ್ದೀನಿ. Wonderla 20 ವರ್ಷದಿಂದ ಪ್ರಾರಂಭ ಆಯಿತು. ಭಾಳಷ್ಟು ಜನರಿಗೆ, ಅಂದರೆ ಸುಮಾರು 4 ಕೋಟಿ 30 ಲಕ್ಷ ಜನರಿಗೆ ಇದುವರೆಗೆ ಮನೋರಂಜನೆ ನೀಡಿದೆ. ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿ ಮುಖ್ಯವಾದಂಥ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಸುರೇಶ್ ಬಾಬು ಅವರು ಮೈಸೂರಿನವರೇ. ಮೈಸೂರಿನಲ್ಲಿ ನಮ್ಮದೊಂದು ಬುಕ್ಕಿಂಗ್ ಆಫೀಸ್ ಇದೆ. ಅವರು bus stand, KSRTC bus stand opposite ಇರುವಂಥ ಬುಕ್ಕಿಂಗ್ ಆಫೀಸಲ್ಲಿ ಇದ್ದಾರೆ. ನಮಗೆ ಇನ್ನು ಮೈಸೂರಿಂದ ಯಾರೇ ಬಂದರೂ ಕೂಡ ವಂಡರ್ಲಾಗೆ ಸುಮಾರು 25%ವರೆಗೆ ಜನಗಳಿಗೆ, ಅಂದರೆ ಬರುವಂಥ ಒಬ್ಬರಾಗಿರ್ಬೋದು, ಇಬ್ಬರಾಗಿರ್ಬೋದು, 10 ಜನ ಆಗಿರ್ಬೋದು, ಅವರಿಗೆ 25%ವರೆಗೂ ಡಿಸ್ಕೌಂಟ್ ಕೊಟ್ಟು ವಂಡರ್ಲಾಗೆ ಕಳಿಸ್ಕೊಡ್ತಾರೆ, ಪ್ಯಾಕೇಜ್ ಟ್ರಿಪ್ ಮಾಡ್ತಾರೆ. ಹಾಗೆಯೇ ಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಕಾರ್ಪೊರೇಟ್ ಇರ್ಬೋದು, ಯಾವುದೇ ಒಂದು ಗ್ರೂಪ್ ಬಂದರೂ ಕೂಡ ಅವರು ಪ್ಯಾಕೇಜ್ ಮಾಡಿ ವಂಡರ್ಲಾಗೆ ಕಳಿಸ್ಕೊಡ್ತಾರೆ. ಪೂರ್ಣವಾದಂಥ ಮಾಹಿತಿ ಕೊಡ್ತಾರೆ, ಬುಕ್ಕಿಂಗ್ ಅಡ್ವಾನ್ಸಾಗಿ ಮಾಡ್ತಾರೆ. ಅಲ್ಲಿ ಬಂದಾಗ ಏನೂ ತೊಂದರೆ ಇರೋದಿಲ್ಲ. ಇದು ಮುಖ್ಯವಾದಂಥ ವೈಶಿಷ್ಟ್ಯ. ಅದರಲ್ಲೇ ನಾವು ವಂಡರ್ಲಾದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, Wonderla ಇವತ್ತು ಭಾರತದ ನಂಬರ್ 1 ಅಮ್ಯೂಸ್ಮೆಂಟ್ ಪಾರ್ಕು. ಈ ಒಂದು ಅಮ್ಯೂಸ್ಮೆಂಟ್ ಪಾರ್ಕಲ್ಲಿ ಮುಖ್ಯವಾಗಿ ಏನಂತ ಹೇಳಿದ್ರೆ, ನಮ್ಮಲ್ಲಿರುವಂಥ ವಾಟರ್ ಗೇಮ್ಸ್ ಇರ್ಬೋದು, ಡ್ರೈ ಗೇಮ್ಸ್ ಇರ್ಬೋದು, ಅವೆಲ್ಲ ಸುಮಾರು ಆಲ್ಮೋಸ್ಟ್ 80% ಇರುವಂಥ ರೈಡ್ಸ್ ಎಲ್ಲ ಇಂಪೋರ್ಟೆಡ್ ರೈಡ್ಸು. ಇಟಾಲಿಯಿಂದ, ಜರ್ಮನಿಯಿಂದ, US ಇಂದ ಇಂಪೋರ್ಟ್ ಮಾಡ್ಕೊಂಡಿದ್ದೀವಿ. ಈ ಒಂದು ಇವತ್ತು ಮುಖ್ಯವಾಗಿ ನಾವು ಈ ಒಂದು ಮೈಸೂರಿಗೆ ಬಂದು ಪತ್ರಿಕಾಗೋಷ್ಠಿ ನಡೆಸ್ತಾ ಇರೋದೇನೆಂದರೆ, ಒಂದು ಹೊಸ ರೈಡು, ಮಿಷನ್ ಇಂಟರ್ಸ್ಟೆಲ್ಲಾರ್ ಅನ್ನೋದು ಒಂದು ಹೊಸ ರೈಡ್ನ ನಾವು ಒಂದು ಇನಾಗ್ರೇಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಏನಂತ ಹೇಳಿದ್ರೆ, ಆ ಮಿಷನ್ ಇಂಟರ್ಸ್ಟೆಲ್ಲಾರ್ ಅನ್ನೋದು ಸ್ಪೇಸ್ ರೈಡು, ಇಮರ್ಸಿವ್ ರೈಡು. ಅದು ಜನಗಳು ಆ ಒಂದು ಆಸನದಲ್ಲಿ ಕೂತ್ಕೊಂಡಾಗ ಸುಮಾರು ಒಂದು 50 ಅಡಿ ಎತ್ತರದವರೆಗೆ ಕೊಂಡೋಗಿ ಅದೊಂದು ಸ್ಪೇಸ್ ಒಳಗೆ ಹೋದಂಥ ಅನುಭವ ಆಗುತ್ತೆ. ತುಂಬ ತಲ್ಲೀನರಾಗ್ಬಿಡ್ತಾರೆ ಆ ರೈಡ್ನಲ್ಲೇ. ಆ ಒಂದು ರೈಡು ಸುಮಾರು ಒಂದು 38 ಕೋಟಿ ವೆಚ್ಚದಲ್ಲಿ ನಾವು ಪ್ರಾರಂಭ ಮಾಡಿದ್ದೀವಿ. ಇದೊಂದು ಫಸ್ಟ್ ಟೈಮ್, ಈ ಇಂಡಿಯಾದಲ್ಲೇ ಇದೊಂದು ಫಸ್ಟ್ ಟೈಮ್ ಮಾಡಿರುವಂತಹ ರೈಡು. ಈ ರೈಡ್ನ ಉದ್ಘಾಟನೆ ಮಾಡಿ ಇದನ್ನು ನಾವು ಜನಗಳಿಗೋಸ್ಕರ ಇದನ್ನು ನೋಡೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಇದಕ್ಕೇನು ಎಕ್ಸ್ಟ್ರಾ ಕಾಸ್ಟ್ ಇಲ್ಲ. ಅವ್ರು ನಾರ್ಮಲ್ ಟಿಕೆಟ್ ರೇಟ್ ತೊಗೊಂಡ್ರೆ ಸಾಕು. ಒಳಗಡೆ ಬಂದಮೇಲೆ ಅದನ್ನು ಸೇಮ್ ಅದೇ ರೈಡ್ನ ಎಂಜಾಯ್ ಮಾಡ್ಬೋದು, ಎಷ್ಟು ಸತಿ ಬೇಕಾದ್ರೂ ಎಂಜಾಯ್ ಮಾಡ್ಬೋದು. ಅದು ದೇಶದಲ್ಲೇ ಪ್ರಪ್ರಥಮವಾಗಿ ಅದ್ವಿತೀಯವಾಗಿದೆ. ಅಲ್ಲದೆ ನಮ್ಮಲ್ಲಿ ಬಳಸುವಂಥ ವಾಟರ್ ಕೂಡ RO treated water ಆಗಿರುತ್ತೆ. ಯಾವುದೇ ರೀತಿಯಲ್ಲಿ ತೊಂದರೆ ಇರೋದಿಲ್ಲ. ನಾವು ಮಾಡುವಂಥ ಆಹಾರ ಪದಾರ್ಥಗಳು ಶುದ್ಧವಾಗಿರುತ್ತೆ. ಏನಂದರೆ ಅಜಿನೋಮೋಟೊ ಇರ್ಬೋದು, ಆರ್ಟಿಫಿಷಿಯಲ್ ಕಲರ್ಸ್ ಇರ್ಬೋದು, ಫ್ಲೇವರ್ಸ್ ಇರ್ಬೋದು, ಏನೂ ಯೂಸ್ ಮಾಡೋದಿಲ್ಲ. ಇದೆಲ್ಲನೂ ನಾವು ಪ್ಯಾಕೇಜಾಗಿ ಮಾಡಿಕೊಡ್ತೀವಿ. ನಮ್ಮ ಸುರೇಶ್ ಬಾಬು ಅವರು ಮೈಸೂರಿನಿಂದ ಅದನ್ನು ಪ್ಯಾಕೇಜ್ ಮಾಡಿ ಕಳಿಸ್ಕೊಡ್ತಾರೆ. ಸೊ ನಮ್ಮ ಇಲ್ಲ ಮೈಸೂರಿನಲ್ಲಿರುವಂತಹ ಎಲ್ಲ ಸಾರ್ವಜನಿಕರು, ಅತಿಥಿಗಳು ನಮ್ಮ ವಂಡರ್ಲಾಗೆ ಬಂದು ವಂಡರ್ಲಾನ ಎಂಜಾಯ್ ಮಾಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ನಾನು Suresh Babu, business development partner, Wonderla amusement park ಇದ್ದೀನಿ. ನಾನು ಮೈಸೂರಲ್ಲಿ ನಮ್ಮದೊಂದು ಬುಕ್ಕಿಂಗ್ ಆಫೀಸ್ ಇದೆ, Wonderla ಬುಕ್ಕಿಂಗ್ ಆಫೀಸು. ನಮ್ಮ ಹತ್ರದಿಂದ ಬುಕ್ಕಿಂಗ್ ಮಾಡ್ಕೊಂಡು ಹೋದರೆ ಡಿಸ್ಕೌಂಟ್ ಸಿಗುತ್ತೆ. ಡಿಸ್ಕೌಂಟ್ ಜೊತೆಗೆ ನಾವು ಟ್ರಾನ್ಸ್ಪೋರ್ಟೇಷನ್ನು, ಅಲ್ಲಿಗೆ ಹೋಗಿ ಬರೋದಕ್ಕೆ ಅಪ್ ಆ್ಯಂಡ್ ಡೌನ್ ಬಸ್ ಆಗಲಿ ಅಥವಾ ಕಾರ್ ಆಗಲಿ ಫೆಸಿಲಿಟೀಸ್ ಮಾಡ್ಕೊಳ್ತೀವಿ. ಈ ವಂಡರ್ಲಾದಲ್ಲಿ ನಮಗೆ 100% ಸೇಫ್ ಇದೆ. ವಾಟರ್ ಆಗಲಿ ಅಲ್ವಾ, ಗೇಮ್ ಆಗಲಿ, ಅಲ್ಲಿ ನಿಮಗೆ ಸೇಫ್ಟಿ ಮೆಜರ್ಮೆಂಟ್ 100% ಸೇಫು. ನಿಮ್ಮೊಂದ್ಸರಿ ಮಕ್ಕಳಿಗಾಗಲಿ ಯಾರೇ ಬಂದ್ರೂ ಅಲ್ಲಿ ಒಳಗಡೆ ಒಂದ್ಸರಿ ಬಿಟ್ಟು ಆಚೆ ಬರೋಷ್ಟರಲ್ಲಿ 100% ಸೇಫ್ ಇರುತ್ತೆ. ಗಾರ್ಡ್ ಇರುತ್ತೆ, ಒಳ್ಳೆ ವಾಟರ್ ಇರುತ್ತೆ, RO system water ಇದೆ.
ಗಾರ್ಡ್ಸ್ ಇದೆ, ಎಲ್ಲ ಕಡೆ CC camera ಇದೆ, ಫಸ್ಟ್ ಏಡ್ ಸರ್ವಿಸ್ ಇದೆ. ಆಮೇಲೆ ಒಂದೇ ಗೇಟ್ ಇರೋದ್ರಿಂದ ಒಳಗಡೆಯಿಂದ ಒಂದೇ ಕಡೆಯಿಂದ ಒಂದೇ ಕಡೆ ಹೋಗಿ ಬರ್ಬೋದು. ನಮ್ಮ ಆಫೀಸಿಗೆ ನನ್ನ ಯಾವಾಗಲೂ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವಾಗಲೂ ಡಿಸ್ಕೌಂಟ್ ಸಿಗುತ್ತೆ. ನಮಸ್ಕಾರ ಸರ್. ಸರ್, ನನ್ನ ಕಾಂಟ್ಯಾಕ್ಟ್ ನಂಬರು KSRT bus stand ಮುಂದೆ ಮಹಾರಾಜ ಕಾಂಪ್ಲೆಕ್ಸಲ್ಲಿ ನಮ್ಮ ಆಫೀಸ್ ಇದೆ. ನನ್ನ ನಂಬರು 9845353746, Suresh Babu sir.